ವಿಕ್ರಾಂತ್ನ ಸೆರೆ ಹಿಡಿದು ಸಕ್ಕರೆ ಬೈಲ್ಗೆ ಏನ್ ಹಾಕತ್ತು?
ಈಗ ವಿಕ್ರಾಂತ್ ಆನೆ ಇಲ್ಲಿ ರಸ್ತೆ ರಸ್ತೆಯಲ್ಲಿ ಓಡಾಡ್ತಾ ಇತ್ತು, ಮತ್ತೆ ದಾಳಿ ಮಾಡುತ್ತೆ ಅಂತ ಹೇಳಿ ಒಂದು 3ರಿಂದ 4 ಸತಿ ಅದು ಆರ್ಡರ್ ಬಂದಿದೆ ವಿಕ್ರಾಂತ್ನ ಹಿಡಿಬೇಕು ಅಂತ. ಕರಡಿ ಆನೆನ ಕಾಡಾನೆ ಇತ್ತಲ್ಲ, ಅದಕ್ಕೆ ಹಿಡಿಯೋ ಮುಂಚಿತವಾಗಿ ಅದನ್ನ ಹಿಡಿಬೇಕಾದ್ರೆ ವಿಕ್ರಾಂತ್ನೂ ಕ್ಯಾಪ್ಚರ್ ಮಾಡ್ಬೇಕಂತ ಆರ್ಡರ್ ಇತ್ತು, ಆದೇಶ ಇತ್ತು ಅದು.
ಆದ್ರೂ ತಮ್ಮ ಹಾ.
ಅದ್ರ ನಂತರ ಏನಾಯ್ತು ಯಾಕಂತ ಹೇಳಿದ್ರೆ ಒಂದೇ ಗಾಡಿ ಎರಡು ಎತ್ತಿದ್ದಂಗಿದು.
ಅದು ಕರಡಿ ಮತ್ತೆ ವಿಕ್ರಾಂತ್.
ಏನು ವಿಕ್ರಾಂತ್ ಒಂದೇ ಮಟ್ಟದಲ್ಲಿದ್ದಂತ ಹೈಟ್ ಅಲ್ಲಿ ಎಲ್ಲ ಒಂದೇ ಲೆವೆಲ್ ಅಲ್ಲಿ ಇತ್ತು.
ಮೊಕ್ಕ ಕಡೆಯಿಂದ ಸಿಕ್ಕಾಕ ಇದನ್ನೇ ಮೊಕ್ಕ ಕಡೆಯಿಂದ ನೀವು ವಿಡಿಯೋ ಮಾಡ್ಲಲ್ಲ.
ತೂಕದಲ್ಲಿ ಸ್ವಲ್ಪ ಕರಡಿ ಜಾಸ್ತಿ ಇದ್ದ, ವಿಕ್ರಾಂತ್ ಸ್ವಲ್ಪ ಕಮ್ಮಿ ಇದ್ದ ಅವಾಗ.
ಯಾವ್ದ ಇದನ್ನೇ ಅವ್ರು
ಹೌದು.
ಒಂದೇ ಲೆವೆಲ್ ಇತ್ತು.
ಕಳಿಸ್ಕೊಡುವಲ್ಲ ಶಂಕರ್ಗೆಲ್ಲ ಮೊಕ್ಕ ಕಡೆಯಿಂದ ಪಡ್ತೈತೆ.
ಹಾ.
ಜನಗಳ ಒಂದು ಆದೇಶ ಇಲ್ಲ, ಸರ್ಕಾರದಿಂದನೇ ಆದೇಶ ಏನು ಕರಡಿ ಮತ್ತೆ ವಿಕ್ರಾಂತ್ ಹಿಡಿಬೇಕು ಅಂತ ಹೇಳಿ. ಕರಡಿ ರೋಡ್ ರೋಡ್ ಅಲ್ಲಿ ತಿರುಗ್ತಾ ಇತ್ತು, ಮದ ಇತ್ತು, ದಾಳಿ ಮಾಡ್ತಾ ಇತ್ತು, ಬೆರೆಸ್ತಾ ಇತ್ತು.
ಹಾ.
ಅದು ಸ್ವಲ್ಪ ಕೋಪ ಸ್ವಭಾವ ಯಾರ್ದು, ಕರಡಿದು.
ಕರಡಿದು.
ಸ್ವಲ್ಪ ರೋಡಲ್ಲೆಲ್ಲ ಬರೋದು ವಿಕ್ರಾಂತ್ನ ಒಂದು ಇದಾಯ್ತು. ಸ್ವಲ್ಪ ದಿನ ಹಿಂದೆ ರೋಡಲ್ಲೆಲ್ಲ ನಿಂತ್ಕೊಂಡಿರೋನು ಅಡ್ಡ, ದಾಳಿ ಮಾಡ್ತಾ ಇರ್ಲಿಲ್ಲ, ಯಾರ ಮೇಲೂ ದಾಳಿ ಮಾಡ್ತಾ ಇರ್ಲಿಲ್ಲ,
ಯಾರ ಮೇಲೂ ಅಣ್ಣ, ಯಾರು ಸಾಯಿಸ್ಲಿಲ್ಲ, ಯಾರಿಗೂ ತೊಂದರೆ ಕೊಡ್ಲಿಲ್ಲ, ಏನು ಮಾಡ್ಲಿಲ್ಲ ವಿಕ್ರಾಂತ್.
ಏನು ಮಾಡಿಲ್ಲ. ಒಂದ್ ಸತಿ ETF ನವ್ರಿಗೆ ಯಾವ್ದೋ ಒಂದ್ ವಿಡಿಯೋ ವೈರಲ್ ಆಯ್ತು ಮೊನ್ನೆ, ನೋಡಿರ್ಬೋದು ನೀವು.
ಅಣ್ಣ, ಅದು ಓಲ್ಡ್ ವಿಡಿಯೋ ತಾನೆ, ಡಿಸೆಂಬರ್.
ಓಲ್ಡ್ ವಿಡಿಯೋ ಅದು 24 ಡಿಸೆಂಬರ್ 25 ಆಗಿರೋದು ಅದು.
ಹಾ.
ಎಂಡ್ 24 ಎಂಡ್ ಅಲ್ಲಿ ನಮ್ಮ 2024ನೇ ಡಿಸೆಂಬರ್ ಅಲ್ಲಿ ಆಗಿರುವಂತ ವಿಡಿಯೋ ಅದು ಈಗ ವೈರಲ್ ಆಯ್ತು.
ಹಾ. ಇವಾಗ ಟ್ರೆಂಡ್ ಬರ್ತದು.
ಅದು ಟ್ರೆಂಡ್ ಬಂತು, ವಿಕ್ರಾಂತ್ ETF ಸಿಬ್ಬಂದಿ ಮೇಲೆ ದಾಳಿ ಮಾಡ್ತು ಅಂತ ಹೇಳ್ಬಿಟ್ಟು.
ಹಾ.
ಆದ್ರೆ ನಾವು ಎಲ್ಲ ನೋಡ್ದಂಗೆ ಇಲ್ಲಿ ನಾವು ವಿಕ್ರಾಂತ್ ಹತ್ರ ಇದ್ರೂನು ಆತರ ಏನು ನಮ್ಮ ಮೇಲೆ ದಾಳಿ ಮಾಡಕ್ ಬಂದಿಲ್ಲ ನಾವು, ನಮ್ಮ ಅನುಭವ. ಯಾಕಂದ್ರೆ ನಮ್ಮ ಏರಿಯಾದಲ್ಲೇ ಆನೆ ಇರೋದು, ವಿಕ್ರಾಂತ್, ಕರಡಿ, ಕ್ಯಾಪ್ಟನ್, ಭೀಮಾ ಎಲ್ಲ, ಭುವನೇಶ್ವರಿ, ಬೀಟಮ್ಮ ಎಲ್ಲಾ ಟೀಮ್ಗಳು ಪ್ರೆಸೆಂಟ್ ಆಗಿ ನಮ್ಮ ಊರಿಂದ ಅರ್ಧ ಕಿಲೋಮೀಟರ್ ನಮ್ಮ ಮನೆಗಳ ಹತ್ರ ಎಲ್ಲ ಬಂದು ಹೋಗಿರುವಂತ ಆನೆಗಳು.
ಹಾ. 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 ಅದ್ ನಿಮ್ಗೆ ಯಾರಿಗೂ ತೊಂದರೆ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ.
ತೊಂದರೆ ಮಾಡಿಲ್ಲ. ಭೀಮಾ ನಮ್ಮ ಮನೆ ಮುಂದ್ಗಡೆನೆ ನಿಂತಿತ್ತು ರಾತ್ರಿ 1 ಗಂಟೆಯಲ್ಲಿ. ನನ್ಗೇನೆ ಗೊತ್ತಿಲ್ಲ, ನಾನು ಹೊರಗ್ ಕೂತಿದ್ದೀನಿ.
ಹೌದಾ? ಹಾ.
ಹೊರಗ್ ಕೂತಿರೋ ಟೈಮಲ್ಲಿ ಭೀಮಾ ಬಂದ್ ನಿಂತಿದ್ದೆ. ನನ್ಗ್ ಬರೀ ಕ್ವಾರೆ ಕಾಣ್ತಾ ಇತ್ತು ಬೆಳ್ಳಗೆ ಕತ್ಲಲ್ಲಿ.
ಹಾ.
ನನಗೆ ಮತ್ತೆ ಏನು ಸೌಂಡ್ ಇಲ್ಲ, ವೆಹಿಕಲ್ ಯಾವ್ದು ಓಡಾಡ್ತಾ ಇರ್ಲಿಲ್ಲ. ಮೇನ್ ರೋಡ್ ಸೈಡೇ ಮನೆ ನಮ್ದು. ಅದ್ರ ಮೇಲೆ ಏನಾಯ್ತು, ಇದ್ದಕ್ಕಿದ್ದಂಗೆ ಬುಸ್ ಅಂತ ಸೌಂಡ್ ಬಂದಾಗ ನಾನು ಟಾರ್ಚ್ ತಗೊಂಬಂದ್ ಹಾಕಿದ್ರೆ ನೋಡಿದ್ರೆ ಭೀಮಾ ಇದು.
ಅಣ್ಣ, ಭೀಮಾ.
ಆತರ ಆವಾಗ್ಲೂ ಬೇಕಾದ್ರೆ ನನ್ನ ಮೇಲೆ ದಾಳಿ ಮಾಡ್ಬಾರ್ದು, ನಾನು ಹತ್ರನೇ ಹೋಗಿ ಟಾರ್ಚ್ ಹಾಕಿದ್ದೀನಿ, ಏನು ಮಾಡಿಲ್ಲ, ಸೀದಾ ರೋಡಲ್ಲೇ ನಡ್ಕೊಂಡು ಹೋಯ್ತು.
ಏನು ಮಾಡಿಲ್ಲ ಭೀಮಾ.
ನಾನು ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದೆ, ಈ ತರ ಬರ್ತಾ ಇದೆ, ಯಾವ್ದಾದ್ರು ಗಾಡಿ ಬರೋದಾದ್ರೆ ನಿಲ್ಲಿಸ್ಬಿಡಿ ಅಂತ ಹೇಳಿ.
ಹಾ.
ಅದರ ನಂತರ ಅದು ಸ್ವಲ್ಪ ದೂರ ರಸ್ತೆಲೇ ಹೋಗಿ ಆಮೇಲೆ ತೋಟಕ್ಕೆ ದಾಟ್ತು.
ಅದು ನಮ್ ಭೀಮಾ.
ಭೀಮಾ ಭೀಮಾ
ಅಣ್ಣ, ವಿಕ್ರಾಂತು ಮೂಲತಃ ಹಾಸನದ?
ನಮ್ಮ ಸಕಲೇಶ್ಪುರ ಯಶ್ಲೂರು ಭಾಗದ ಆನೆ ಇದು.
ಸಕಲೇಶ್. ಎಷ್ಟು ವರ್ಷದಿಂದ ಐತೆ ಅಣ್ಣ ಅದು ವಿಕ್ರಾಂತು?
ಈ ವಿಕ್ರಾಂತ್ ಹೆಚ್ಚು ಕಡಿಮೆ ನಮ್ ಸಕಲೇಶ್ಪುರ ಭಾಗದಲ್ಲಿ ನಾವು ಕೇಳ್ತಿರೋವಂಥದ್ದು ಕರಡಿ ವಿಕ್ರಾಂತ್ ಅಂತ ಒಂದ್ 20 ವರ್ಷದಿಂದ ಕೇಳ್ತಾ ಇದೀವಿ ನಾವು.
ಅವು
ನಾನ್ ಕೇಳ್ತಾ ಬರ್ತಾ ಇರೋದು
ಮರಿಯಾನೆಯಿಂದನೂ ಹೂ ಇಲ್ಲೇ ಅವೆ.
ಇಲ್ಲೇ ಇಲ್ಲೇ ಇರೋದು ಕರಡಿ ವಿಕ್ರಾಂತ್.
ಇಲ್ಲೇ ಇರೋದು.
ನಮ್ ಸೈಡ್ ಆನೆಗಳಿಗೆ ಕ್ವಾರೆ ಉದ್ದ ಬರಲ್ಲ, ಗಿಡ್ಡ ಕ್ವಾರೆ, ಚಿಕ್ಕ ಕ್ವಾರೆ
ಹಾ. ಚಿಕ್ಕ ಬರುತ್ತೆ. ಹಾ.
ಆ ತರ ಇರುತ್ತೆ. ಆದ್ರೆ ಭೀಮಾ ನೋಡಿ, ಭೀಮಾ ಬಂದಿರೋದು ಕೊಡಗ್ ಭಾಗದಿಂದಾನೆ, ಅದು ಆ ಕಡೆಯಿಂದಾನೆ ಬಂದಿರೋದು.
ಕೊಡಗ್ ಭಾಗದಿಂದ.
ಅದ್ರ ಕ್ವಾರೆ ದಪ್ಪವಾಗಿದೆ.
ಹಾ.
ಬಂದಿದ್ದು ಅದು 2014ನೇ ಇಸ್ವಿ ಟೈಮಲ್ಲಿ ಬಂದಿರೋದು ನಮ್ಮ ಸಕಲೇಶ್ಪುರ ಭಾಗಕ್ಕೆ.
ಅಲ್ಲಿಂದ ಬಂದು ಎಲ್ಲೂ ಹೋಗ್ಲಿಲ್ಲ ಹಾಸನ ಬಿಟ್ಟು.
ಸೋಮವಾರಪೇಟೆ, ಹೊಂಕ್ರಳ್ಳಿ, ಹೊಸಕೋಟೆ, ಮಗ್ಗೆ ಈ ಭಾಗದಲ್ಲಿ ಇದ್ದಿದ್ದದು. ಅಲ್ಲಿಂದ ಮತ್ತೆ ಸಕಲೇಶ್ಪುರದಿಂದ ಈಗ ಎಲ್ಲ ಆ ಕಡೆ ಆನೆ ಎಲ್ಲ ಈ ಕಡೆ ಬಂದ್ವು ಗ್ರೂಪ್ಗಳು.
ಹಾಸನದ ಕಿಂಗ್ ಅಂತಾರೆ ಅದನ್ನ, ಭೀಮನ್ನ.
ಹೌದು, ಹಾಸನದಲ್ಲಿ ಎಲ್ಲಾ ಗೊತ್ತು ನನಗೆ ಏರಿಯಾ. ಚಿಕ್ಕಮಗಳೂರವರೆಗೂ ಹೋಗ್ ಬಂದ ಮಾತ್ರ.
ಹೌದಾ ಅಣ್ಣ?
ಹೌದು, ಚಿಕ್ಕಮಗಳೂರು ಸ್ಕೂಲ್ ಹತ್ರ ಎಲ್ಲ ಹೋಗಿತ್ತಲ್ಲ.
ಇವಾಗ ವಿಕ್ರಾಂತ್ನ ಸೆರೆ ಹಿಡಿದು ಎಲ್ಗಾಕಿದ್ದಾರೆ?
ವಿಕ್ರಾಂತ್ನ ಸೆರೆ ಹಿಡ್ದಿರೋದು, ಸೆರೆ ಹಿಡಿದ್ಬಿಟ್ಟು ಸಕ್ಕರೆ ಬೈಲಿಗೆ ತಗೊಂಡು ಹೋಗಿದ್ದಾರೆ, ಸಕ್ಕರೆ ಬೈಲ್ ದಿಕ್ಕೆ ಕ್ಯಾಂಪಿಗೆ.
ಕ್ಯಾಂಪ್ಗೆ.
ಅಲ್ಲಿ ಇದು ವಿಕ್ರಾಂತ್ಗೆ, ವಿಕ್ರಾಂತ್ನ ನಿನ್ನೆ ತಗೊಂಡೋಗಿ ಅಲ್ಲಿ ಇಳ್ಸಿದಾರೆ.
ವಿಕ್ರಾಂತ್ನ.
ಈಗ ಅಲ್ಲಿ ಏನೋ ಪಳಗಿಸ್ತೀವಿ ಅಂತ ಹೇಳ್ತಾ ಇದಾರೆ, ಪಳಗಿಸ್ಬೇಕು ಅದಕ್ಕೆ ಅಂತ ಹೇಳ್ಬಿಟ್ಟು ಆ ಕ್ರಾಲಿಗೆಲ್ಲ ಹಾಕಿದ್ದಾರೆ. ನೋಡೋಣ ಮುಂದಕ್ಕೆ ಒಳ್ಳೆ ಆನೆ ಆಗಿ ಬರುತ್ತಾ ನೋಡೋಣ ವಿಕ್ರಾಂತ್.
ಬೇರೆ ಕಡೆ ಟ್ರೈನ್ ಆಫ್ ಆದ್ಮೇಲೆ ಬೇರೆ ಕಡೆ ಎಲ್ಲೂ ಕೊಡಲ್ವಾ ಅಣ್ಣ? ಸಕ್ಕರೆ ಬೈಲಲ್ಲೇ ಇರುತ್ತೆ ಅದು.
ಇಲ್ಲ, ಹೇಳಕ್ ಆಗೋದಿಲ್ಲ. ಇಲ್ಲಿ ಬೇಕಾದ್ರೆ ಒಳ್ಳೆ ಆನೆ ಆಗಿದ್ದಾದ್ರೆ ದಸರಾಗೂ ಕರ್ಕೋಬಹುದು, ಯಾಕಂದ್ರೆ ನಮ್ ಕರ್ನಾಟಕದ ಆನೆ ಅಲ್ವಾ, ನಮ್ ಸೈಡ್ ಆನೆನೆ.
ಟ್ರೈನ್ ಆಫ್ ಆದ್ಮೇಲೆ ದುಬಾರೆ ಕಳ್ಸ್ಬೋದು, ಇಲ್ಲಾಂದ್ರೆ
ಒಳ್ಳೆ ಚೆನ್ನಾಗಿ ಟ್ರೈನ್ ಅಪ್ ಆಗಿ ಕಾರ್ಯಾಚರಣೆಗಳಿಗೆ ಮತ್ತೆ ಇದಕ್ಕೆಲ್ಲ ಉಪಯೋಗಿಸ್ಕೋಬಹುದು. ಅಂದ್ರೆ ವಿಕ್ರಾಂತ್ನ ಬೇರ್ಪಡಿಸಿರೋದು ನನ್ನ ಲೆಕ್ಕಾಚಾರದಲ್ಲಿ, ನನ್ನ ಅನಿಸಿಕೆ ಅಷ್ಟೇ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಈ ಕಡೆ ಕರಡಿ ಇದಾನೆ, ಇನ್ನು ಅದು ಈಗ ರೆಡಿ ಆಗಿರೋದು ಕರಡಿ, ಒಂದ್ ವರ್ಷ ಆಗಿದೆ ಅದು.
ಹಾ. ಇದು ಕ್ಯಾಂಪ್.
ಇದು ಒಟ್ಟಿಗಿರುವಂತ ಆನೆಗಳು.
ಹಾ.
ಇದು ಅಲ್ಲಿಗೆ ಹೋದ್ರೆ ಒಂದ್ ಸ್ವಲ್ಪ ಜಾಸ್ತಿ ಪವರ್ ಆಗ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಈ ಕಡೆ ಹಾಕಿರ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ನಮ್ ದುಬಾರೆಗೆ.
ದುಬಾರೆಗೆ ಸಕ್ಕರೆ ಬೇಲಿಗೆ ಕಳ್ಸಿರ್ಬೋದು ಅಂತ ನನ್ನ ಅಭಿಪ್ರಾಯ.
ಅಣ್ಣ, ವಿಕ್ರಾಂತ್ ಇವಾಗ ಸಕ್ಕರೆ ಬೈಲ್ಗೆ ಕಳ್ಸಿದ್ರಲ್ಲ, ಅಲ್ಲಿ ಯಾವ ತರ ಕ್ರಾಲ್ಗ್ ಹಾಕಿದ್ರು, ಯಾವನೇ ಮುಂದಾಳತ್ವ ಹೋಯ್ತು?
ಹೌದು, ಏಕಲವ್ಯ ಇಲ್ಲೂ ಕೂಡ ಏಕಲವ್ಯನೇ ಲೋಡ್ ಮಾಡಿದ್ದು.
ನಮ್
ಅದರ ನಂತರ ಕಾಡಾನೆಯನ್ನ ತಗೊಂಡು ಹೋದ್ಮೇಲೆ ಬ್ಯಾಕ್ ಅಲ್ಲಿ ಏಕಲವ್ಯ ಸಕ್ಕರೆ ಬೈಲ್ದೆ ಈಗ, ಸಕ್ಕರೆ ಬೈಲ್ದೆ ಈಗ ಸಕ್ಕರೆ ಬೈಲಲ್ಲೇ ಈಗ ಅದಕ್ಕೆ ಬಳಸೋ ತನಕ ಏಕಲವ್ಯ ಅಲ್ಲೇ ಇರುತ್ತೆ.
ಹಾ. ಸಕ್ಕರೆ ಬೈಲ್ದೇನೆ ಏಕಲವ್ಯ.
ಈಗ ಕಾರ್ಯಾಚರಣೆಗೆ ಏನಾದ್ರು ಬಂದ್ ಹೋಗ್ಬೋದು ಮತ್ತೆ, ಈಗ ಏನಾದ್ರು ಕಾರ್ಯಾಚರಣೆ ಇದ್ರೆ ಇಲ್ಲಿ ಮತ್ತೆ ಹಿಡಿಯೋದಿದೆ, ನಾಳೆ ನಾಡ್ದೆಲ್ಲ ಇದೆ ಅಂತದ್ರಲ್ಲಿ ಈಗ ಇಲ್ಲಿಗೆ ಬಂದು ಮತ್ತೆ ಅಲ್ಲಿಗೆ ಹೋಗ್ಬೋದು ಏಕಲವ್ಯ.
ಹಾ. ಇವಾಗ ನಮ್ ಏಕಲವ್ಯನು ಕೂಡ ನಿಮ್ಮ ಮೂಲತಃ ಹಾಸನದು, ಮೂಡಿಗೆರೆದು.
ಹೌದು,
ಅದು ಅವಾಗ ಕ್ಯಾಪ್ಚರ್ ಮಾಡಿದಾಗ ಅಣ್ಣ, ಅದನ್ನ ಮೂಡುಗೆರೆ ಭೈರವ ಅಂತ ಏನೋ ಹೆಸರಿಟ್ಟಿದ್ರಂತ ಅದನ್ನ.